ನಾನು ಶಿವರಾಮ್ ಕಾರಂತ ಅವರ ಸನ್ಯಾಸಿಯ ಬದುಕು ಕಾದಂಬರಿಯ ಮುಂದುವರೆದ ಭಾಗವನ್ನು ಈಗ ಓದ್ತಾ ಇದ್ದೇನೆ. ಒಂದು ದಿನ ಆತನ ಮಂಕು ಜೀವ ನಡೆದು ದಣಿದು ಹರಿದ್ವಾರವನ್ನು ಸೇರಿತು. ಹರಿದ್ವಾರಕ್ಕೆಂದು ಉದ್ದೇಶಪಟ್ಟು ಹೋದವನಲ್ಲ, ಅವನಿದ್ದಲ್ಲಿಗೇ ಗಂಗೆ ಹರಿದು ಬಂದಂತೆ ಕಾಣಿಸಿತು ಅವನಿಗೆ. ಬಹುದಿನಗಳ ಬಳಿಕ ಜನಸಂದಣಿಯಲ್ಲಿ ಮೂಕನಾಗಿದ್ದ ಆತ ಆ ಕ್ಷೇತ್ರದಲ್ಲಿ ಮನುಷ್ಯರಂತೆ ಕಾಣಿಸುತ್ತಿದ್ದಾನೆ. ಘಟ್ಟವೊಂದರಲ್ಲಿ ಕುಂತು ಕಣ್ಣೆವೆ ಮುಚ್ಚದೆ ಎದುರಿಗೆ ಹರಿಯುವ ನದಿಯ ಸುಂದರ ಸಲಿಲವನ್ನು ನೋಡುತ್ತಿದ್ದಾನೆ. ನಿಸರ್ಗ ಅವನ ಮನಸೆಳೆಯಿತು. ಪ್ರಯಾಗದಲ್ಲಿ ಗಂಗೆಯಲ್ಲುಂಟಾದ ಸ್ಮೃತಿಗಳೆಲ್ಲವೂ ತಿರುಗಿ ಒಂದೊಂದಾಗಿ ನಲಿದಾಡಿದವು. ಅಲ್ಲಿಗಿಂತ ಇಲ್ಲಿಯ ನೀರು ನಿರ್ಮಲವಾಗಿ ಕಾಣಿಸುತ್ತದೆ. ಆಚೀಚೆಗೆ ನೋಡಿದರೆ ಬಗೆ ಬಗೆಯ ಜನ ನೀರಲ್ಲಿ ಏಳುತ್ತಲಿದ್ದಾರೆ. ಎಷ್ಟು ಸಾವಿರ ಜೀವಗಳು ಎಷ್ಟು ಸಾವಿರ ತಲೆಮಾರಿನಿಂದ ದೂರ ದೂರ ದೇಶಗಳಿಂದ ನಡೆದು ಬಂದು ಸ್ನಾನ ಮಾಡುತ್ತಿದ್ದಾರೆ. ಯಾವ ವಿಶ್ವಾಸ ಅವರನ್ನಿಲ್ಲಿಗೆ ಕರೆತಂದಿದೆ? ಅವರ ಊರಿನಲ್ಲಿ ನದಿ ಕೆರೆಗಳಿಲ್ಲವೇ? ಈ ಗಂಗೆಯೊಂದೇನು ಹೆಚ್ಚು ಎಂದು ಎನಿಸುತ್ತದೆ ಶಂಕರನಿಗೆ ಒಮ್ಮೆ. ಇನ್ನೊಮ್ಮೆ ಜೀವ ಜೀವಕ್ಕೆ ವ್ಯತ್ಯಾಸ ಇದ್ದಂತೆಯೇ ನದಿ ನದಿಗಳಿಗೆ ವ್ಯತ್ಯಾಸವಿರಬೇಡವೇ ಅನಿಸುತ್ತದೆ. ಭೂಗೋಳದ ಜ್ಞಾನ ಅವನಿಗಿಲ್ಲವೇ? ಭೀಷ್ಮನಿಗೂ ಪೂರ್ವದ ಗಂಗೆ ಅವಳು. ಅವಳ ಉಪಕೃತಿಯಿಂದಲೇ ನಾಗರಿಕತೆಗಳು ಹುಟ್ಟಿದವು, ಬೆಳೆದವು. ಮಾನವ ಕೋಟಿ ಅವಳ ಅಮೃತವಾಣಿಯಿಂದ ಪುನೀತವಾಗಿ ಮುಂದುವರೆದಿದೆ. ಜನ ಅದಕ್ಕೆ ಋಣಿಯಾಗಿ ಎಲ್ಲ ನದಿಗಳಿಗಿಂತ ಗಂಗೆ ನಮಗೆ ಹೆಚ್ಚು ಎಂದು ತಿಳಿದರೇನು ತಪ್ಪು ಎಂಬ ಭಾವನೆ ಉದಯಿಸುತ್ತದೆ. ಈ ಭಾವನೆಯಿಂದ ಇನ್ನೊಂದು ಭಾವನೆ ಚಿಮ್ಮಿತು ಮನದಲ್ಲಿ. ಗಂಗೆಯೇ ಅಷ್ಟು ಪುನೀತಳಾದರೆ ಜೀವಕೋಟಿಯನ್ನು ನಿರ್ಮಿಸಿದಾತ ಇನ್ನೆಷ್ಟು ಪುನೀತನಿರಬೇಡ ಎಂದು. ಮರುಗಳಿಗೆಗೆ ಮೂರನೆಯ ವಿಚಾರವೊಂದು ಮನದಲ್ಲಿ ಮೂಡಿತು. ಗಂಗೆ ಹರಿಯುತ್ತಿದ್ದಾಳೆ. ಎಲ್ಲ ನೀರಿನ ಪ್ರವಾಹಗಳಂತೆ ಹರಿದು ಹೋಗುವುದೇ ಅವಳ ಶೀಲ. ಯಾಕೆ ಹರಿದು ಹೋಗುತ್ತೀ ಎಂದು ಕೇಳಿದರೆ ಏನು ಉತ್ತರ ಬಂದೀತು? ಅದರಂತೆಯೇ ಈ ಜೀವನ ಪ್ರವಾಹ ಎಷ್ಟು ಕಾಲದಿಂದ ಹೀಗೆಯೇ ಹರಿದು ಹೋಗುತ್ತಲಿಲ್ಲ, ಯಾಕೆ ಹರಿಯುತ್ತದೆ ಎಂದು ಕೇಳಬೇಕು. ಯಾರು ಉತ್ತರ ಹೇಳಬೇಕು? ಅಂತ ಪ್ರಶ್ನೆಗಳನ್ನು ಕೇಳದೆಯೇ ಗಂಗೆಯ ದರ್ಶನ ಮಾಡುವ ಯಾಂತ್ರಿಕನಂತೆ ತಾನೂ ಸೃಷ್ಟಿಕರ್ತನಿಗೆ ಕೃತಜ್ಞನಾಗಿರಬೇಡವೇ ಎನ್ನುವ ತೀರ್ಮಾನ ಮನದಲ್ಲುಂಟಾಯಿತು. ಆದರೆ ಗಂಗೆ ಕಣ್ಮುಂದೆಯೇ ಹರಿಯುತ್ತಿದ್ದಾಗ ಅವಳಿಗೆ ವಂದನೆ ಸಲ್ಲಿಸುವುದು ಸುಲಭ. ಜೀವನ ಪ್ರವಾಹದ ಒಡೆಯ ಮಾತ್ರ ಕಣ್ಣಿಗೆ ಕಾಣಿಸುವುದಿಲ್ಲ. ಅವನನ್ನು ಕಾಣದೆ ಕೃತಜ್ಞತೆ ಅರ್ಪಿಸುವುದೆಂತು ಕಾಣಬೇಕು. ಅದಕ್ಕಾಗಿಯೇ ಅನೇಕರು ತಪಸ್ಸು ಮಾಡಿದರು, ಜೀವನ ಸವೆದರು. ತಾನು ಮಾತ್ರ ಜೀವನ ಸವೆದಿದ್ದೇನೆ, ತಪಸ್ಸು ಮಾಡಿಲ್ಲ ಎನಿಸಿತು.
ಇಂಥ ವಿಚಾರ ಸರಣಿಗಳ ಪರಿಣಾಮವೆಂದರೆ ಆತ ತನ್ನ ಮೌನವನ್ನುಡೆದುದು, ತಪಸ್ಸಿನ ದಾರಿಯನ್ನು ಹಿಡಿಯಬೇಕೆಂಬ ಆಸೆಯಾದದ್ದು. ಆ ಕ್ಷೇತ್ರದಲ್ಲಿ ಕೂಡಿದ ಅನೇಕ ಸಾಧುಗಳ ಬೈರಾಗಿಗಳ ಹಿಂಡುಗಳಲ್ಲಿ ಬೆರೆಯತೊಡಗಿದ. ಅವರಲ್ಲೊಬ್ಬರಿಗಾದರೂ ಅಂತಹ ಸಾಧನೆ ಆಗಿರಲಾರದೇ ಎಂಬ ಆಸೆಯಿಂದ ಅವರೊಡನೆ ಸಂಭಾಷಣೆ ಮಾಡತೊಡಗಿದ. ಹಿಂದೆ ಅಂಥವರ ಜತೆಯಲ್ಲಿ ಆತ ಒಡನಾಡಿದವನಾದರೂ ಅವರ ವಿಚಾರದಲ್ಲಿ ಅಭಿಮಾನ ಉಂಟಾಗದೆ ಹೋಗಿತ್ತು. ಈಗ ಏಕೋ ಈ ಆಸೆಯಿಂದ ತಿರುಗಿ ಹೊಸ ಅಭಿಮಾನ ಉತ್ಪನ್ನವಾಯಿತು. ಹರಿದ್ವಾರದಿಂದ ಸಾಧುಗಳ ಗುಂಪೊಂದು ಬದರಿ ಕೇದಾರನಾಥಗಳಿಗೆ ಹೊರಡಲು ಸಿದ್ಧವಾಗಿತ್ತೆಂದು ಕೇಳಿ ತಿಳಿದ ಅವರೊಡನೆ ಬೆರೆತು ಮಾತನಾಡತೊಡಗಿದ. ಇವನ ದೈವಾನ್ವೇಷಣೆಯ ಪ್ರಶ್ನೆಗಳಿಗೆ ಇವರು ಏನೇನೋ ಉತ್ತರ ಹೇಳಿದರು. ಅವು ಬರಿಯ ಮಾತುಗಳಾಗಿ ಕಂಡುವೇ ವಿನಾ ಇವನ ಬಾಯಾರಿಕೆಯನ್ನು ತಣಿಸುವ ಉತ್ತರಗಳಾಗಿ ಕಾಣಿಸಲಿಲ್ಲ. ಆದರೆ ಅನಾದಿ ಕಾಲದಿಂದ ಹಿಮಾಲಯದಲ್ಲಿ ತಪೋವನಗಳಿವೆಯೆಂದು ಕೇಳಿದ್ದ ಆತ ಇಂದಲ್ಲ ನಾಳೆಯಾದರೂ ತನಗೊಬ್ಬ ಮಾರ್ಗದರ್ಶಕ ದೊರೆತಾನೆಂಬ ಧೈರ್ಯದಿಂದ ಅವರೊಡನೆ ಯಾತ್ರೆಗೆ ಹೊರಟ. ಅವರು ಹೋದಲ್ಲಿ ಹೋದ, ನಡೆದಷ್ಟು ನಡೆದ. ದಾರಿಯ ಛತ್ರಗಳಲ್ಲಿ ನೀಡಿದ ದಾನ ಧರ್ಮದಿಂದ ತೃಪ್ತನಾದ. ಮಳೆ ಚಳಿಗಳಲ್ಲಿ ತೊಯ್ದು 4 ದಿನಗಳ ಹಿಂದೆ ಗಂಗಾತಾಯಿ ಅವನ ಮನಸ್ಸನ್ನು ಸೆಳೆದಂತೆಯೇ ದಾರಿಯ ಹಿಮವತ್ಪ್ರದೇಶ, ಆಳವಾದ ಪ್ರಪಾತಗಳು, ಮುಂದಿನ ಎಣಿಕೆಯಿಲ್ಲದೆ ಕೆಳಗೆ ಧುಮುಕುವ ಅಬ್ಬಿಗಳು, ಸಂಜೆಯಾಯಿತೆಂದರೆ ಕವಿಯುವ ಮುಗಿಲ ರಾಶಿಗಳು, ದೂರದಲ್ಲಿ ಅತಿ ದೂರದಲ್ಲಿ ಕಾಣುವ ಧವಳ ಹಿಮಾಚಲ ಒಂದೊಂದಾಗಿ ಅವನ ಮನಸ್ಸಿನ ಮೇಲೆ ಮೋಹಕ ಪರಿಣಾಮವನ್ನುಂಟು ಮಾಡಿದವು. ಎಷ್ಟು ಯುಗಗಳಿಂದ ಈ ಪರ್ವತಗಳು ಹೀಗೆಯೇ ನಿಂತಿವೆ ಇಲ್ಲಿ? ಮಾನವ ಜೀವಕೋಟಿಯ ಸಾವು ಹುಟ್ಟುಗಳ ಎಡೆಯಲ್ಲಿ ತೊಳಲಾಡುತ್ತಿದ್ದರೂ ನಿರ್ಲಿಪ್ತವಾಗಿ ಅವನ್ನು ಕಂಡು ಕುಳಿತಿವೆ ಇಲ್ಲಿ ಎನಿಸತೊಡಗಿತು. 3 ತಿಂಗಳ ಕಾಲ ಒಂದು ಸಾಧುಗಳ ಗುಂಪಿನೊಡನೆ ಭಸ್ಮ ಕವಚಧಾರಿಯಾಗಿ ಅಲೆದಾಡಿದ. ಒಂದು ದಿನ ಗುಂಪು ಬದರೀನಾಥವನ್ನು ಸೇರಿತು. ಬದರಿಯಲ್ಲೇ ಆಯುಷ್ಯ ಕಳೆಯಬೇಕು ಎಂಬ ಆಸೆ ಶಂಕರನಲ್ಲಿ ಉಂಟಾಯಿತು. ಆಗ ಹೆಚ್ಚಿನ ಪ್ರವಾಸಿಗಳು, ದೇವಾಲಯದ ಅರ್ಚಕರು ಎಲ್ಲರೂ ಊರಿಗೆ ಮರಳುವ ಕಾಲ ಸಮೀಪಿಸಿತು. ಮುಂದೆ ಬರುವುದು ಚಳಿಗಾಲ. ಹಿಮದಿಂದ ಆ ಪ್ರಪಂಚವೆಲ್ಲ ಮುಚ್ಚಿ ಜನಜೀವನಕ್ಕೆ ಸಲ್ಲದೆ ಹೋಗುವ ಕಾಲ. ಆದರೂ ನಾಳಿನ ಯೋಚನೆಯಿಲ್ಲದೆ ಶಂಕರ ತಾನು ಅಲ್ಲಿಯೇ ಇರುವೆನೆಂದುಕೊಂಡ. ಜನ ಹಿಂದಿರುಗುವರೇತಕ್ಕೆ ಎಂಬುದು ಅವನಿಗೆ ತಿಳಿಯದು. ಒಂದು ರಾತ್ರಿ ಆತ ಒಂಟಿಯಾಗಿ ಚಟ್ಟಿಯೊಂದರಲ್ಲಿ ಮಲಗಿದ್ದ. ಆ ಸಂಜೆ ಅಸಾಧ್ಯವಾದ ಮಳೆ ಬಡಿಯಿತು. ಇವನ ಧೂಳಿನ ಕವಚವು ತೊಯ್ದು ಚಳಿ ಕರುಳನ್ನೆಲ್ಲ ಕುಣಿಸತೊಡಗಿತು.
ಕಾಲು ಕಟ್ಟಿಕೊಂಡು ಎದೆಗೆ ತೊಡೆಗಳು ಶಾಖ ಕೊಡುವಂತೆ ಹಾಗೆಯೇ ಕುಳಿತ. ಬೆಳಗಾಗುವಾಗ ಅವನಿಗೆ ಸ್ಮೃತಿ ಉಳಿದಿರಲಿಲ್ಲ. ಮೈ ಜ್ವರದಿಂದ ಕುದಿಯುತ್ತಿತ್ತು. ಜ್ವರದ ಕಾವು ಸಾವಿನ ಸ್ಮರಣೆಯನ್ನು ಹುಟ್ಟಿಸುತ್ತಿತ್ತು. ಅವನ ಜತೆಗಾರರಾಗಿದ್ದ ಸಾಧುಗಳಾರೂ ಇಲ್ಲಿ ಉಳಿಯಲಿಲ್ಲ. ಅವನೊಬ್ಬನೇ ಒಬ್ಬ. ಇಂಥ ಸ್ಥಳದಲ್ಲಿ ಅನ್ನ ನೀರಿಲ್ಲದೆ, ಕಿಚ್ಚೊಟ್ಟಿ ಮೈ ಬಿಸಿ ಮಾಡುವ ಶಕ್ತಿಯಿಲ್ಲದೆ ಗಳಿಗೆ ಲೆಕ್ಕ ಹಾಕುವುದೊಂದೇ ಉಳಿದಿದೆ ಎಂದು ತೋರಿತು. ತನ್ನಿಂದ ತನಗೂ ಏನಾಗಲಿಲ್ಲ, ಸುತ್ತಲಿನ ಪ್ರಪಂಚಕ್ಕೂ ಏನಾಗಲಿಲ್ಲ. ತನ್ನನ್ನು ನಂಬಿದ ಮಡದಿ ಮಕ್ಕಳಿಗಂತೂ ಮೋಸವೇ ಆಯಿತು ಎಂದೂ ತೋರಿತು. ಈ ನೆನಪು ಹುಟ್ಟುತ್ತಲೇ ದುರ್ಬಲ ಕಂಬನಿಗಳು ಕಣ್ಣಿಂದ ಉದುರಿದವು. ಇನ್ನೊಂದು ಗಳಿಗೆಗೆ ತಿರುಗಿ ದೀರ್ಘ ವಿಸ್ಮೃತಿ ಅವನನ್ನು ಆವರಿಸಿತು. ಮನುಷ್ಯ ಸಾಯಲಿಕ್ಕೂ ಸ್ವತಂತ್ರನಲ್ಲ ಎಂಬುದನ್ನು ತೋರಿಸುವುದಕ್ಕೋ ಏನೋ, ಶಂಕರ ಬೇನೆಗೊಂಡು ಮಲಗಿದ ಮೂರನೆಯ ದಿನ ಅವನ ಬಳಿಯಲ್ಲಿ ಒಮ್ಮೆಗೇ ಉಜ್ವಲವಾದ ಅಗ್ಗಿಷ್ಟಿಕೆಯೊಂದರಿಂದ ಹೊರಟ ಕಾವು ಅವನನ್ನು ಎಚ್ಚರಗೊಳಿಸಿತು. ಕಣ್ತೆರೆದು ನೋಡುತ್ತಾನೆ, ಅಗ್ಗಿಷ್ಟಿಕೆ ನಿಜಕ್ಕೂ ಉರಿಯುತ್ತಿದೆ. ಸುತ್ತಲಾರೂ ಜನರಿರಲಿಲ್ಲ. ಬೆಂಕಿ ಹೀಗೆ ತನ್ನಂತೆ ಉರಿಯುವುದುಂಟೇ? ತನ್ನ ಸಾವಿನ ಸ್ಮರಣೆಯಲ್ಲಿ ಮನಸ್ಸು ಕಲ್ಪಿಸಿದ ಕಥೆಯೊಂದು ಹೀಗೆ ಉರಿಯುತ್ತಿರಬೇಕು ಎಂಬ ಭ್ರಮೆಯಾಯಿತು ಅವನಿಗೆ. ಕೈ ಚಾಚಿದ. ನಿಜಕ್ಕೂ ಆ ಬೆಂಕಿಯು ಕಾವನ್ನು ಕೊಡುತ್ತಿತ್ತು. ಇಲ್ಲ, ಇನ್ನಾರೋ ಇಲ್ಲಿಗೆ ಬಂದಿರಬೇಕು. ಅವರು ತಮಗಾಗಿ ಉರಿಸಿದ ಅಗ್ಗಿಷ್ಟಿಕೆಯಿಂದ ತನಗೀ ಕಾವು ದೊರೆಯುತ್ತಿದೆ ಎಂದು ತೋರಿತು. ಮೈಯ ಜ್ವರ ಇಳಿದಿರಲಿಲ್ಲ. ಎದ್ದು ನಿಂತ. ಅಷ್ಟಕ್ಕೇ ಆಯಾಸವಾಗಿ ತಿರುಗಿ ಬೆಂಕಿಯ ಮುಂದೆ ಕೈಕಟ್ಟಿ ಕುಳಿತ. ಆಗ ಅಲ್ಲಿಗೊಬ್ಬ ಸಾಧುವಿನ ಆಗಮನವಾಯಿತು. ಇವನಂತೆ ಅವನೂ ಜಟಾಧಾರಿ. ಕೈಯಲ್ಲಿ ದಂಡ ಕಮಂಡಲ, ಕೊರಳಲ್ಲಿ ರುದ್ರಾಕ್ಷಿ ಸರ, ಮೈತುಂಬ ಬೂದಿ. ಜೈ ಶಂಕರ ಎಂಬ ಧ್ವನಿ ಬಾಯಿಯಿಂದ, ಸಶಕ್ತ ಸದೃಢವಾದ ಅಜಾನುಬಾಹು ಶರೀರ. ಆತನೇ ಅಲ್ಲಿ ಅಗ್ಗಿಷ್ಟಿಕೆಯನ್ನು ಉರಿಸಿ ಹೋದವನು. ಈಗ ನಗುತ್ತಾ ಬಂದು ಅವನ ಬಳಿಯಲ್ಲಿ ಕುಳಿತು ಯಾವುದೋ ಭಾಷೆಯಲ್ಲಿ ಮಾತನಾಡಿದ. ಅವನ ಹಣೆ ಸವರಿದ, ಮೈ ಮುಟ್ಟಿ ನೋಡಿದ. ಕೊನೆಗೆ ಸೊಪ್ಪಿನ ರಸವನ್ನು ಬಾಯಿಗೆ ಹಿಂಡಿದ. ತಾನು ತಂದ ಬೇರಿನ ತುಣುಕನ್ನು ಅವನಿಗೂ ತಿನ್ನಲು ಕೊಟ್ಟ. ತಾನೂ ತಿಂದ. ಒಂದು ದಿನದೊಳಗಾಗಿಯೇ ಶಂಕರನ ಜ್ವರ ತೊಲಗಿತು. ಶಂಕರನ ಮನಸ್ಸಿನಲ್ಲಿ ವಿಧಿಯೇ ಈ ಸಾಧುವನ್ನು ತನ್ನ ಪಾರುಗಾಣಿಕೆಯ ಸಲುವಾಗಿ ಕಳುಹಿಸಿರಬೇಕೆಂದು ತೋರಿತು. ಆ ನಿರ್ಜನ ಪ್ರದೇಶದಲ್ಲಿ ಆಕಸ್ಮಿಕವಾಗಿ ದೊರೆತ ಈ ಗುರುವಿನ ಜೊತೆಗೆ ಶಂಕರನು ಕಾಲವನ್ನು ಕಳೆದ. ಆತನಿಗೆ ನಿಂತು ಅಲೆದಾಡುವ ಶಕ್ತಿಯೂ ಬಂದಿದೆ. ಪ್ರತಿದಿನ ಹಿಮ ಅಲ್ಲಿ ಬೀಳತೊಡಗಿದುದರಿಂದ ಆ ಸಾಧು ನಾವಿಲ್ಲಿರಲು ಬರುವಂತಿಲ್ಲ ಎಂಬ ಸೂಚನೆ ಮಾಡಿದ. ಅವನನ್ನೆಬ್ಬಿಸಿಕೊಂಡು ಎಲ್ಲಿಲ್ಲದ ಅಕ್ಕರೆಯಿಂದ ಬೆಟ್ಟದ ತಪ್ಪಲನ್ನು ಇಳಿಯತೊಡಗಿದ.
ಅವರಿಬ್ಬರಿಗೂ ದಾರಿಯಲ್ಲಿ ಗಿಡದ ಬೇರುಗಳೇ ಆಹಾರವಾಗಿತ್ತು. ದಿನಕ್ಕೂ ಎರಡು ಹರದಾರಿಗಿಂತ ಹೆಚ್ಚಿಗೆ ನಡೆಯಿಸಿಕೊಂಡು ಹೋಗುವುದಕ್ಕೆ ಶಂಕರನ ಶರೀರ ದೌರ್ಬಲ್ಯ ತಡೆಯಾಗಿತ್ತು. ಉಳಿದ ಸಾಧುಗಳಂತೆ ಆ ಸಾಧುವೂ ಅವನನ್ನು ಬಿಟ್ಟು ಹೋಗಬಹುದಿತ್ತು. ಆತ ಚಳಿಗಾಲದ ಬವಣೆಯನ್ನರಿತವನಾದರೂ ಹಾಗೆ ಮಾಡಲಿಲ್ಲ. ಒಂದು ಜೀವವನ್ನು ಯಾವ ಪುರುಷಾರ್ಥವೂ ಇಲ್ಲದೆ ಸಾಯಗೊಡಲಿಲ್ಲ. ಸುಮಾರು ತಿಂಗಳ ಪ್ರವಾಸದಿಂದ ಅವರಿಬ್ಬರೂ ಸಸ್ಯಭರಿತವಾದ ಬೆಟ್ಟದ ಕೆಳಮಗ್ಗುಲನ್ನು ಬಂದು ಸೇರಿದರು. ಅಲ್ಲಿನ ಗುಡ್ಡವೊಂದರ ಬಳಿಯಲ್ಲಿ ಜೋಪಡಿ ಇದ್ದಿತು. ಅವರಿಬ್ಬರೂ ಅಲ್ಲಿಗೆ ಹೋಗಿ ಸೇರುವಾಗ ಇನ್ನಿಬ್ಬರು ತರುಣ ಜೀವಿಗಳೂ ಅಲ್ಲಿ ಕಾಣಿಸಿಕೊಂಡರು. ಅವರು ಗುರುವಿನ ನಿರೀಕ್ಷಣೆಯಲ್ಲೇ ದಿನ ಕಳೆಯುತ್ತಿದ್ದಂತೆ ಕಂಡಿತು. ಸಾಧುವನ್ನು ಕಾಣುತ್ತಲೇ ಇಬ್ಬರೂ ನಮಸ್ಕರಿಸಿದರು. ಸಾಧು ಅವರಿಬ್ಬರನ್ನೂ ತಬ್ಬಿಕೊಂಡು ಜೈ ಶಂಕರ ಎಂದು ಆಶೀರ್ವದಿಸಿದ. ಶಂಕರನಿಗೂ ಉದ್ದಂಡ ಪ್ರಣಾಮ ದೊರೆಯಿತು. ಅವನ ಮನಸ್ಸಿನಲ್ಲಿ ಕಟ್ಟ ಕಡೆಗಾದರೂ ತಾನೊಂದು ಯೋಗ್ಯ ಸ್ಥಳ ಸೇರಿದ್ದೇನೆ ಎಂಬ ಭಾವನೆ ಉಂಟಾಯಿತು. ಅವನ ಊಹೆ ತಪ್ಪಾಗಲಿಲ್ಲ. ಚಿಕ್ಕ ಕುಟೀರ ಅವರಿಗಾಗಿ ತೆರೆದಿತ್ತು. ತುಸು ದೂರದಲ್ಲಿ ಬೆಟ್ಟದ ಚಿಲುಮೆಯೊಂದು ನೀರು ತರುತ್ತಿತ್ತು. ಅಲ್ಲೇ ಸಾಕಿದ್ದ ನಾಲ್ಕಾರು ಮೇಕೆಗಳು ದಿನದ ಹಾಲನ್ನೊದಗಿಸುತ್ತಿದ್ದವು. ಆ ಹುಡುಗರಿಬ್ಬರು ಆಶ್ರಮ ನಿವಾಸಿಗಳೇನೂ ಅಲ್ಲ. ಒಂದೆರಡು ರಹದಾರಿ ದೂರದಲ್ಲಿ ವಾಸಿಸುತ್ತಿದ್ದ ಹಳ್ಳಿಯ ಬಾಲಕರು ದಿನನಿತ್ಯ ಬಂದು ಹೋಗುತ್ತಿದ್ದರು. ಕೆಲವೊಮ್ಮೆ ಬರಿಗೈಯಿಂದ ಬರುತ್ತಿದ್ದರು, ಕೆಲವೊಮ್ಮೆ ಏನಾದರೂ ಹಣ್ಣು ಹಂಪಲು ತರುತ್ತಿದ್ದರು. ಅವರ ಮಾತಿನಲ್ಲಿ ಹಿಂದೂಸ್ತಾನಿ ಶಬ್ದಗಳು ಆಗಾಗ ಬರುತ್ತಿದ್ದುದರಿಂದ ಆ ಮಾತಿನ ಅರ್ಥವನ್ನು ಶಂಕರ ಸ್ವಲ್ಪವಾದರೂ ಊಹಿಸಬಲ್ಲ. ಆ ಬಾಲಕರು ಆ ಸಾಧುವನ್ನು ತಪಸ್ವಿ ಮಹಾರಾಜ್ ಎಂದು ಕರೆಯುತ್ತಿದ್ದರು. ಈ ಮಹಾರಾಜ್ ಅದೇ ಬೆಟ್ಟದ ಮಗು. ಆ ಪ್ರಾಂತದಲ್ಲಿಯೇ ಹುಟ್ಟಿ ಬೆಳೆದಾತ. ಆತನಿಗೆ ತನ್ನ ಹಳ್ಳಿಯ ಸರಳ ಜೀವನದಲ್ಲಿಯೂ ಮೋಹ ಉಂಟಾಗಲಿಲ್ಲ. ಬೆಟ್ಟದ ಕರೆಯಿಂದ ಮೋಹಿತನಾಗಿ ವರ್ಷದ 6 ತಿಂಗಳ ಕಾಲ ಅದೇ ಜೋಪಡಿಯಲ್ಲಿ ವಾಸವಾಗಿರುತ್ತಾನೆ. ಆ ಕಾಡಿನ ತಪ್ಪಲಿನ ಭವ್ಯ ನೋಟ ಅವನ ಮನ ಸೆಳೆದಿತ್ತು. ಹಿಮವಂತನೇ ದೇವರಾಗಿ ಅವರ ಕಣ್ಣಿಗೆ ಕಾಣುತ್ತಿತ್ತು. ಚಳಿ ಸರಿಯಿತೆಂದರೆ ಆತ ಜೋಪಡಿ ಬಿಟ್ಟು ತಿರುಗಿ ಕೇದಾರ ಬದರಿನಾಥಗಳ ಯಾತ್ರೆಗೋ ಇನ್ನೆಲ್ಲಿಗೋ ಹೋಗಿ ಬರುತ್ತಾನೆ. 6 ತಿಂಗಳ ಪ್ರವಾಸ, 6 ತಿಂಗಳ ವಿರತಿ. ನಿಶ್ಚಿಂತೆಯ ಬಾಳು ಅವನದು. ಯಾವೊಂದು ಮಾನಸಿಕ ಬೇನೆಯೂ ಅವನಿಗಿಲ್ಲ. ಅವನ ದಿನದ ಚರ್ಯೆಯೆಂದರೆ ಪ್ರಾತಃ ಕಾಲಕ್ಕೆ ಮುಂಚೆ ಏಳುವುದು, ಚಳಿಯಿರಲಿ ಮಳೆಯಿರಲಿ ಚಿಲುಮೆ ನೀರಲ್ಲಿ ಮಿಂದು ಬರುವುದು, ಚಾವಡಿಯಲ್ಲೊಂದು ಅಗ್ಗಿಷ್ಟಿಕೆ ಹಾಕಿ ಉರಿಯುವ ಬೆಂಕಿಯ ಮುಂದೆ ಸಿದ್ಧಾಸನ ಮಾಡಿ ಕಣ್ಮುಚ್ಚಿ ಕುಳಿತಿರುವುದು. ಎಷ್ಟೋ ತಾಸು ಹೀಗೆಯೇ ಕುಳಿತಿರುತ್ತಾನೆ. ಒಮ್ಮೊಮ್ಮೆ ಎದ್ದು ಬರುತ್ತಾನೆ, ಮುಗಿಲು ತುಂಬಿದ ಬಾನು ನೋಡುತ್ತಾನೆ, ಆಶ್ರಮದ ಮೇಕೆಗಳನ್ನು ಮಾತನಾಡಿಸುತ್ತಾನೆ. ಕೆಲವೊಮ್ಮೆ ಆ ಮೇಕೆಗಳ ಹಾಲನ್ನು ಹಿಂಡಿ ಕುಡಿಯುತ್ತಾನೆ. ಶಂಕರನಿಗೂ ಪಾಲು ಕೊಡುತ್ತಾನೆ. ಮಳೆ ಬಡಿದು ಹಳ್ಳಗಳು ತುಂಬಿ ಕೆಳಗಿನ ಆ ಹಳ್ಳಿಯ ಹಸುಗಳು ಅಲ್ಲಿಗೆ ಬಾರದ ದಿನ ಹಣ್ಣು ಹಂಪಲಿಲ್ಲದೆ ಹೋದರೆ ಯಾವುದೋ ಎಲೆ ಬೇರುಗಳನ್ನು ಕಿತ್ತು ತಂದು ಉಪಹಾರ ಮಾಡುತ್ತಾನೆ.
ಶಂಕರನಿಗೂ ಅದೇ ಅಭ್ಯಾಸವಾಗಿದೆ. ಹುಡುಗರು ಬಂದ ದಿನ ತುಂಬ ನಕ್ಕು ಅವರನ್ನು ಮಾತನಾಡಿಸುತ್ತಾನೆ. ಸಂತೃಪ್ತಿ ಎಂಬುದು ಅವನ ಉಸಿರು ಉಸಿರಿನಲ್ಲೂ ತುಂಬಿಕೊಂಡಂತೆ ಕಾಣುತ್ತದೆ. ಆ ಹುಡುಗನೊಡನೆ ಏನು ಮಾಡುತ್ತಾನೆ ಏನಿಲ್ಲ ಎಂಬುದಕ್ಕಿಲ್ಲ. ಅವರ ಬೆಳೆಯ ವಿಚಾರ ಕೇಳುತ್ತಾನೆ, ಬೇಸಾಯದ ವಿಚಾರ ಕೇಳುತ್ತಾನೆ, ಸುಖ ಕೇಳುತ್ತಾನೆ. ಅವರು ಅಂದುದಕ್ಕೆಲ್ಲ ಶಿವನ ಇಚ್ಛೆಯೇ ಹಾಗಿರಬೇಕು ಎಂದು ನಗುತ್ತಾನೆ. ಅದೊಂದು ದಿನ ಆ ಇಬ್ಬರು ಹುಡುಗರಲ್ಲಿ ಒಬ್ಬ ಮಾತ್ರವೇ ಬಂದಿದ್ದ. ಗಂಗಾರಾಮ ಎಲ್ಲಿ ಎಂದು ಕೇಳಿದ ಸಾಧು. ಆ ಹುಡುಗ ಮುಖ ಸಪ್ಪಗೆ ಮಾಡಿ ಗಂಗಾರಾಮನ ತಾಯಿ ತೀರಿಕೊಂಡ ವಾರ್ತೆ ಹೇಳಿದರೆ ಮುದುಕ ಶಾಂತನಾಗಿ ಶಿವನ ಇಚ್ಛೆಯೇ ಹಾಗಿರಬೇಕು ಎಂದ. ಜೀ ಎಂದು ಉತ್ತರ ಬಂದಿತು ಆ ಹುಡುಗನ ಬಾಯಿಂದ. ಆತನ ಹೆಸರು ಭಗವಾನ್ ಎಂದು. ಶಂಕರನ ಆ ಆವರಣದಲ್ಲಿ ತುಂಬ ತೃಪ್ತಿಯಿಂದ ದಿನಗಳನ್ನು ಕಳೆಯತೊಡಗಿದ. ಅಲ್ಲಿನ ನಿಸರ್ಗ ಎಂಥವನಿಗೂ ಶಾಂತಿಯನ್ನು ತಂದುಕೊಡುವ ಆವರಣವಾಗಿತ್ತು. ಅವನ ಮನಸ್ಸಿನಲ್ಲಿ ತಾನೊಪ್ಪಿದ ಗುರುವಿನಲ್ಲಿ ಸಂಭಾಷಣೆ ನಡೆಯಿಸಬೇಕೆಂಬ ಕುತೂಹಲವಿದ್ದರೂ ಏನು ಕೇಳಬೇಕು ಎಂಬುದೇ ಹೊಳೆಯದೆ ಹೋಗುತ್ತದೆ. ಒಂಟಿಯಾಗಿ ಕುಳಿತು ಯೋಚನೆ ಮಾಡಿ, ಇಷ್ಟೆಲ್ಲ ಸಮಸ್ಯೆ ನನ್ನ ಕಣ್ಮುಂದೆ ಇವೆಯಲ್ಲ, ಇವುಗಳನ್ನು ಕುರಿತು ಕೇಳಬಹುದೇ? ಕೇಳಿದರೆ ಏನು ಎಂದೆಣಿಸಿ ಮಲಗಿ ನಿದ್ದೆ ಹೋದರೆ ಬೆಳಗಾಗುವಾಗ ಅವೆಲ್ಲ ಮರವೆಯಾಗುತ್ತವೆ. ಗುರು ತನ್ನ ಉದ್ಯಮದಲ್ಲಿ ತೊಡಗುತ್ತಾನೆ. ಅವನ ಸ್ನಾನ ಧ್ಯಾನಗಳನ್ನು ಈತ ನೋಡುತ್ತಿರುತ್ತಾನೆ. ಇವನನ್ನು ಆತ ಹೆಚ್ಚಾಗಿ ಮಾತನಾಡಿಸುವುದೂ ಇಲ್ಲ. ಅವನಲ್ಲಿಗೆ ಶಂಕರ ಬಂದು ತಿಂಗಳು 4 ಕಳೆದಿದ್ದರೂ ಯಾವುದಕ್ಕಾಗಿ ತೊಳಲಾಡುತ್ತೀ, ಎಲ್ಲಿಗೆ ಹೋಗುತ್ತೀಯಾ ಎಂದು ಪ್ರಶ್ನೆ ಮಾಡದ ಗುರುವನ್ನು ಕಂಡು ಅವನಿಗೆ ವಿಚಿತ್ರವೆನಿಸುತ್ತದೆ. ತನ್ನಲ್ಲಿಗೆ ಬರುವ ಗಂಗಾರಾಮನೊಡನೆಯೂ ಆ ಭಗವಾನನೊಡನೆಯೂ ಅಷ್ಟು ಮಾತನಾಡುವ ಅವರು ತನ್ನನ್ನೇಕೆ ಮಾತನಾಡಿಸುತ್ತಿಲ್ಲ? ಒಮ್ಮೆ ಅವರು ನಿನಗೇನು ಬೇಕು ಎಂದು ಕೇಳಿದರೆ ಎಲ್ಲವನ್ನೂ ಹೇಳಿಕೊಳ್ಳುತ್ತಲಿದ್ದೆ ಎಂದು ತೋರುತ್ತಿತ್ತು. ಅವನ ಮಾತುಗಳಿದ್ದರೆ ಆ ಗಂಗಾರಾಮ್ ಭಗವಾನರೊಡನೆ. ಗುರು ಬಳಿಯಲ್ಲಿಲ್ಲದೆ ಹೋದರೆ ತುಸು ಗಟ್ಟಿಯಾದ ಧ್ವನಿಯಿಂದ ನೀವೆಲ್ಲಿದ್ದೀರಿ, ನಿಮ್ಮ ಗ್ರಾಮ ಯಾವುದು, ಈ ಸಾಧುಗಳ ಗುರುತು ನಿಮಗೆ ಹೇಗಾಯಿತೆಂದು ಕೇಳುತ್ತಾನೆ. ಅವರ ಪ್ರತ್ಯುತ್ತರಗಳಿಂದ ಇವನಿಗೆ ಗೋಚರಿಸುವ ಅಂಶ ಹೆಚ್ಚೇನೂ ಇಲ್ಲ. ಬಹುಕಾಲದಿಂದ ಈ ತಪಸ್ವಿ ಮಹಾರಾಜ್ ಇಲ್ಲಿಯೇ ಇದ್ದನಂತೆ. ಎಷ್ಟೋ ಬಾರಿ ಅವರ ಊರಲ್ಲಿ ಯಾರಿಗಾದರೂ ಕಾಯಿಲೆ ಕಸಾಲೆಯಾದರೆ ಅವನಲ್ಲಿಗೆ ಆ ಹುಡುಗರೋ ಇನ್ನಾರೋ ಬಂದು ಚಿಕಿತ್ಸೆ ಕೇಳುತ್ತಿದ್ದರು. ಆತ ಕೊಟ್ಟದ್ದನ್ನು ಕೊಂಡು ಮದ್ದು ಎಂದು ನಂಬಿ ಅವರು ಲಾಭ ಹೊಂದುತ್ತಾರೆಂದು ತಪಸ್ವಿ ಮಹಾರಾಜ್ ನಂಬಿಲ್ಲ. ಆತ ತೀರಿ ಹೋದ ಎಂದು ಯಾರಾದರೂ ಹೇಳಿದರೆ, ಹ್ಞೂ, ಶಿವನ ಇಚ್ಛೆ ಹಾಗಿರಬೇಕು, ದೇವರಿಗಿಂತ ದೊಡ್ಡ ವೈದ್ಯನಿದ್ದಾನೆಯೇ ಎಂದು ನಕ್ಕು ನುಡಿಯುತ್ತಾನಂತೆ.
ಆ ಹುಡುಗರೊಡನೆ ಶಂಕರ ತಾನು ತಪಸ್ವಿ ಮಹಾರಾಜರ ಕೃಪೆಗೆ ಗುರಿಯಾದ ಬಗೆಯನ್ನು ಹೇಳಿದ್ದ. ಒಮ್ಮೆ, ನೀವು ಗುರುಗಳ ಬಳಿಗೆ ಆಗಾಗ ಬಂದು ಹೋಗುತ್ತಿದ್ದೀರಲ್ಲ, ಯಾಕೆ ಬರುತ್ತೀರಿ? ನಿಮ್ಮೂರವರು ಆಗಾಗ ಹಣ್ಣು ಹಂಪಲುಗಳು ಕಾಣಿಕೆಯನ್ನು ಏಕೆ ಕಳುಹಿಸುತ್ತಾರೆ? ಗುರು ಏನಾದರೊಂದು ಉಪದೇಶ ಮಾಡಿದ್ದಾರೆಯೇ ಎಂದು ಕೇಳಿದರೆ ಗಂಗಾರಾಮ, ಏನೋ ನಮಗೆ ನಮ್ಮವರಿಗೆ ಅವರಲ್ಲೊಂದು ಭಕ್ತಿ ಎಂದಿಷ್ಟೇ ನುಡಿದು ಸುಮ್ಮನಾದ. ಅದಕ್ಕೆ ತಿರುಗಿ ಶಂಕರ, ದೇವರನ್ನು ಕಾಣಲು ಅವರಲ್ಲಿ ಉಪದೇಶ ಕೇಳಲಿಲ್ಲವೇ ಎಂದು ಕೇಳುತ್ತಲೇ ಗಂಗಾರಾಮ ಉಸಿರುಗರೆದು ಆಮೇಲೆ ಹೇಳಿದ, ಕೇಳಿದ್ದೇವೆ, ಹುಚ್ಚರು ನಾವು, ಏನನ್ನೂ ಕೇಳುತ್ತೇವೆ, ತಿಳಿಯುವ ಶಕ್ತಿ ಬಂದ ಮೇಲೆ ಕೇಳಿದರೆ ಒಂದು ಲೆಕ್ಕ ಎಂದ. ಇರಲಿ, ನೀನು ಕೇಳಿದ್ದಕ್ಕೆ ಅವರೇನೆನ್ನಲಿಲ್ಲವೇ? ದೇವರು ಎಂದರು ಅವರು. ಹ್ಞೂ, ಏನೆಂದೆ ನೀನು? ನಾನೇನು ಅನ್ನಲಿಲ್ಲ, ಅವರೇ ನಕ್ಕು ನುಡಿದರು. ದೇವರನ್ನು ಕಾಣುತ್ತಲಿಲ್ಲವೇ ನೀನು? ನೀನು ಯಾರು, ನಾನು ಯಾರು? ಈ ಮೇಕೆ ಯಾವುದು, ಮರ ಯಾವುದು, ಎಲ್ಲವೂ ಅವನಲ್ಲವೇ? ಅದನ್ನು ಕಾಣಲಾರದ ನಿನಗೆ ನಾನು ಹೇಗೆ ದೇವರನ್ನು ತೋರಿಸಬೇಕು ಎಂದರು. ನನಗೆ ಹೇಗಾಗಬೇಕು ಆ ಮಾತಿನ ಅರ್ಥ? ದೇವರು ಹೇಗೋ ಇದ್ದಾನೆ, ಅವನನ್ನು ಕಂಡ ಹೊರತು ಮೋಕ್ಷವಿಲ್ಲವೆಂದು ನಮ್ಮವರು ಹೇಳುತ್ತಾರೆ. ನಾನೂ ಹಾಗೆಯೇ ತಿಳಿದುಕೊಂಡಿದ್ದೇನೆ. ದೇವರು ಎಲ್ಲೆಲ್ಲೂ ಇದ್ದಾನೆ ಎಂಬುದನ್ನು ನಾನೂ ಹೇಳುತ್ತೇನೆ, ನಮ್ಮ ಜನರೂ ಹೇಳುತ್ತಾರೆ. ಅಷ್ಟು ಗೊತ್ತಿದ್ದ ಮೇಲೆ ಯಾಕೆ ನಾನು ಪ್ರಶ್ನೆ ಕೇಳಿದೆ? ಎಂಥ ಮೂರ್ಖ ನಾನು ಎಂದು ತೋರಿತು ನನಗೆ. ಇನ್ನೊಂದು ದಿನ ಅವರೇ ಹೇಳಿದರು, ಗಂಗೂ, ಆ ಹಿಮಾಲಯ ನೋಡಿದ್ದೀಯಲ್ಲ, ಅದು ನಿಂತದ್ದು ಯಾರಿಂದ? ಅಲ್ಲಿ ಕೆಳಗೆ ಪ್ರಪಾತದಲ್ಲಿ ಗಂಗಾತಾಯಿ ಹರಿಯುವುದು ಯಾರಿಂದ? ಇಲ್ಲಿ ನಾನು ನೀನು ಬದುಕಿ ಜೀವನ ಮಾಡುವುದು ಯಾರಿಂದ? ಎಲ್ಲ ಅವನಿಂದಲೇ. ಇದೆಲ್ಲ ಶಿವನೇ, ಅವನ ಆಟವೇ ಎಂದರು. ನನಗೆ ತೋರಿತು ಆ ದಿನ ಕೇಳಿದ ಪ್ರಶ್ನೆಗೆ ಇಂದೇನೋ ಮನಸ್ಸು ಬಂದು ಅವರು ಉತ್ತರ ವಿವರಿಸಿ ಹೇಳುತ್ತಿದ್ದಾರೆಂದು. ನಿತ್ಯ ಕಾಣುವ ದೇವರನ್ನು ಕಂಡೂ ಕಾಣದ ಹಾಗೆ ವರ್ತಿಸುತ್ತಿರುವ ನಮಗೆ ಅವರು ಎಷ್ಟು ತಿಳಿಸಿ ಹೇಳಿಯಾರು, ಏನು ಮಾಡಿಯಾರು? ಆ ದಿನದ ಸಂಭಾಷಣೆಯಂತೂ ಕೊನೆಗೊಂಡಿತು. ತಪಸ್ವಿ ಮಹಾರಾಜನ ಮಾತುಗಳು ಗಂಗಾರಾಮನಿಂದ ಶಂಕರನ ಕಿವಿಗೆ ಬಿದ್ದು ಅವನ ಮನಸ್ಸನ್ನು ಕೊರೆಯತೊಡಗಿದವು. ಆ ಮಾತುಗಳೊಂದೂ ಸುಳ್ಳಾಗಿ ಕಾಣಿಸಲಿಲ್ಲ. ಆದರೆ ಅದನ್ನು ಕೇಳಿದ ಮೇಲೆಯೂ ದೇವರನ್ನು ಕಾಣಬರುವಂತೆ ಅನಿಸಲೂ ಇಲ್ಲ. ಆತನೂ ಅಂಥ ಪ್ರಶ್ನೆಗಳನ್ನು ಕೇಳುವುದಕ್ಕೆ ಮನಸ್ಸು ಮಾಡಿದ್ದ. ಅದಕ್ಕೆ ಬರಬಹುದಾದ ಪ್ರತ್ಯುತ್ತರ ಇಂತಹದೇ ಎಂದೀಗ ತಿಳಿಯಿತು. ಪ್ರಾಯಶಃ ತನ್ನಲ್ಲಿ ಪಾತ್ರತೆಯುಂಟಾಗಿ ಗುರುವಿನ ಕೃಪೆ ಉಂಟಾದ ಗಳಿಗೆಗೆ ಈ ಸಮಸ್ಯೆ ಮುಗಿಲು ಚದುರಿದ ಬಾನು ಸ್ವಚ್ಛವಾಗಿರುವಂತೆ ತನ್ನಂತೆಯೇ ಬಗೆಹರಿಯುತ್ತದೋ ಏನೋ ಎಂದು ಸುಮ್ಮನಾದ.